ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅಭಿಲಾಷ್. ಕರ್ನಾಟಕದ ಹೊನ್ನಾವರ ಎಂಬುವ ಚಿಕ್ಕ ಪಟ್ಟಣದ ಮಲಪ್ಪುರ ಎಂಬುವ ಹಳ್ಳಿಯಲ್ಲಿ 1954ರ ನವೆಂಬರ್ 9ರಂದು ಶಂಕರ್ ನಾಗ್ ಹುಟ್ಟಿದರು. ಅವರ ನಕ್ಷತ್ರ ನಾಮ ಅವಿನಾಶ್ ಎಂದಾಗಿತ್ತು. ಅವರ ತಂದೆ ಆನಂದಿ ಹೈಸ್ಕೂಲ್ನ ಮುಖ್ಯೋಪಾಧ್ಯಾಯರಾಗಿದ್ದರು ಮತ್ತು ತಾಯಿ ಸದಾನಂದ ಅವರು ಗೃಹಿಣಿಯಾಗಿದ್ದರು. ಕನ್ನಡದ ಮತ್ತೊಬ್ಬ ಸ್ಟಾರ್ ನಟರಾದ ಅನಂತ್ ನಾಗ್ ಶಂಕರ್ ನಾಗ್ ಅವರ ಹಿರಿಯಣ್ಣನಾಗಿದ್ದರು. ಶಂಕರ್ ನಾಗ್ ಬಾಲ್ಯದ ದಿನಗಳು ಸದಾ ತುಂಟಾಟ, ಹುಡುಕುತನ, ಸ್ನೇಹಿತರ ಜೊತೆ ಸೇರಿ ಕುಚೇಷ್ಟೆ ಮಾಡುವುದು ಮಾತ್ರವಲ್ಲದೆ ಹೊಸತನದ ಅನ್ವೇಷಣೆಗಳ ಪ್ರಯತ್ನ ಮತ್ತು ಸವಾಲುಗಳನ್ನು ಹಾಕುವ ಸಾಹಸ ಮನೋಭಾವಗಳಿಂದ ತುಂಬಿತ್ತು ಸ್ನೇಹಿತರೆ. ಶಂಕರ್ ನಾಗ್ ಚಿಕ್ಕವರಿರುವಾಗ ತಮ್ಮ ಪುಟಾಣಿ ಸೈನ್ಯವನ್ನು ಸೇರಿಸಿಕೊಂಡು ಶಾಲಾ ಕಾರ್ಯಕ್ರಮಗಳಲ್ಲಿ ಸ್ವಯಂ ಪ್ರೇರಣೆಯಿಂದ ನಾಟಕಗಳನ್ನು ಆಯೋಜಿಸಿ ಪ್ರೇಕ್ಷಕರನ್ನು ರಂಜಿಸುತ್ತಿದ್ದರು. ಹಾಗೆ ಶಂಕರ್ ನಾಗ್ ಅವರಿಗೆ ಬಾಲ್ಯದಲ್ಲಿ ತಮ್ಮ ಬಂಧುಗಳು, ಸ್ನೇಹಿತರ ಎದುರಿಗೆ ಆಗಿನ ಕಾಲದ ಕನ್ನಡದ ಸೂಪರ್ ಸ್ಟಾರ್ಗಳ ಹಾಗೆ ಮಾತನ್ನು ಅನುಕರಿಸುವುದೆಂದರೆ ತುಂಬ ಅಚ್ಚುಮೆಚ್ಚಾಗಿತ್ತು ಗೆಳೆಯರೇ. ಹಾಗೆ ಹೊನ್ನಾವರದಲ್ಲಿ ಒಬ್ಬ ಕನಸುಗಾರ ಹುಟ್ಟಿಕೊಂಡ ಸ್ನೇಹಿತರೆ. ಶಂಕರ್ ನಾಗ್ ತಮ್ಮ ಬಾಲ್ಯದ ವಿದ್ಯಾಭ್ಯಾಸವನ್ನು ಹೊನ್ನಾವರದಲ್ಲಿ ಮುಗಿಸಿದರು. ನಂತರ ಅಧಿಕ ವಿದ್ಯಾಭ್ಯಾಸಕ್ಕಾಗಿ ಅವರು ಮುಂಬೈಗೆ ತೆರಳಬೇಕಾಗಿ ಬಂತು. ಆಗಲೇ ಅವರ ಅಣ್ಣ ಅನಂತ್ ನಾಗ್ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮುಂಬೈನಲ್ಲಿ ಮುಗಿಸಿ ಕನ್ನಡ ಮತ್ತು ಮರಾಠಿ ನಾಟಕ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದರು ಸ್ನೇಹಿತರೆ. ಶಂಕರ್ ನಾಗ್ ಮುಂಬೈಯಲ್ಲಿ ಶಿಕ್ಷಣ ಮುಗಿಸಿದ ನಂತರ ಅವರಿಗೆ ಬ್ಯಾಂಕ್ನಲ್ಲಿ ಜಾಬ್ ಸಿಕ್ಕಿತು. ಆದರೆ ಶಂಕರ್ ನಾಗ್ ಅವರಿಗೆ ಬ್ಯಾಂಕ್ ಕೆಲಸದ ಜೊತೆಗೆ ತಮ್ಮ ನಾಟಕದ ಗೀಳನ್ನು ಮುಂದುವರಿಸುವ ಪ್ರಯತ್ನವನ್ನು ಅವರು ಮಾಡಿದರು. ಆಗ ಅಲ್ಲಿ ಅವರು ನಟನೆ, ನಾಟಕ ರಚನೆ, ನಿರ್ಮಾಣ ಹೀಗೆ ವಿಭಿನ್ನ ಕಲೆಗಳಲ್ಲೂ ಪರಿಣಿತರಾದರು. ಹಾಗೂ ಶಂಕರ್ ನಾಗ್ ಅವರು ತಬಲ, ಕೊಳಲು, ಹಾರ್ಮೋನಿಯಂ ಹೀಗೆ ಹಲವು ವಾದ್ಯಗಳನ್ನು ಸಹ ನುಡಿಸ್ತಿದ್ದರು ಗೆಳೆಯರೇ. ಶಂಕರ್ ನಾಗ್ ತಮ್ಮ ಗೆಳೆಯನ ಜೊತೆ ಸೇರಿ ಮರಾಠಿಯಲ್ಲಿ ಒಂದು ಚಿತ್ರಕಥೆಯನ್ನು ರಚಿಸಿದರು. ಅದು 1987ರ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಸಹ ಗಳಿಸಿತು ಸ್ನೇಹಿತರೆ. ಒಮ್ಮೆ ಶಂಕರ್ ನಾಗ್ ಆ್ಯಕ್ಟ್ ಮಾಡುತ್ತಿದ್ದ ಮರಾಠಿ ನಾಟಕ ನೋಡಲು ಬಂದ ಗಿರೀಶ್ ಕಾರ್ನಾಡರಿಗೆ ಶಂಕರ್ ನಾಗ್ ಅವರ ಆಕ್ಟಿಂಗ್ ನೋಡಿ ತುಂಬಾ ಇಷ್ಟವಾಯಿತು. ಆದ ಕಾರಣ ಅವರು ಕನ್ನಡದಲ್ಲಿ ನಟಿಸಲು ಶಂಕರ್ ನಾಗ್ ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟರು. ಹೀಗೆ ಶಂಕರ್ ನಾಗ್ ಗಿರೀಶ್ ಕಾರ್ನಾಡರ ಒಂದಾನೊಂದು ಕಾಲದ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಈ ಚಿತ್ರವು ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದು ಮಾಡಿತು ಮತ್ತು ಶಂಕರ್ ನಾಗ್ ಅವರಿಗೆ ಈ ಚಿತ್ರಕ್ಕಾಗಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಅತ್ಯುತ್ತಮ ನಟನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಂತರ 12 ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ವಿಭಿನ್ನ ಪಾತ್ರಗಳೊಂದಿಗೆ 69 ಚಿತ್ರಗಳ ಮೂಲಕ ಕನ್ನಡ ಪ್ರೇಕ್ಷಕರನ್ನ ರಂಜಿಸಿ ಮನಗೆದ್ದರು ಶಂಕರ್ ನಾಗ್. ಶಂಕರ್ ನಾಗ್ ತ್ರಿಪಾತ್ರದಲ್ಲಿ ಪ್ರಥಮ ಬಾರಿಗೆ ಅಭಿನಯಿಸಿದ ಚಿತ್ರ ಎಂದರೆ ಗೆದ್ದ ಮಗ. ಮತ್ತು ತಮ್ಮ ಅಣ್ಣನಾದ ಅನಂತ್ ನಾಗ್ ಜೊತೆ ಸೇರಿ ಮಿಂಚಿನ ಓಟ, ಜನ್ಮ ಜನ್ಮದ ಅನುಬಂಧ ಮತ್ತು ಗೀತಾ ಚಿತ್ರಗಳನ್ನು ನಿರ್ಮಿಸಿದರು. ಮತ್ತು ಕನ್ನಡ ಚಿತ್ರರಂಗಕ್ಕೆ ಕಂಪ್ಯೂಟರ್ ಚಾಲಿತ ಆಡಿಯೋ ತಂತ್ರಜ್ಞಾನವನ್ನು ಪ್ರಥಮ ಬಾರಿಗೆ ತಮ್ಮ ಸಾಂಕೇತ್ ಸ್ಟುಡಿಯೋ ಮೂಲಕ ನೀಡಿದ್ದು ಶಂಕರ್ ನಾಗ್ ಅವರ ಮತ್ತೊಂದು ಕೊಡುಗೆಯಾಗಿದೆ ಸ್ನೇಹಿತರೆ. ಮತ್ತೆ ಶಂಕರ್ ನಾಗ್ ಎಂದ ಕೂಡಲೇ ನೆನಪಿಗೆ ಬರುವುದು ಅವರ ಮಾಲ್ಗುಡಿ ಡೇಸ್. ಆರ್.ಕೆ. ನಾರಾಯಣ್ ಅವರ ಕತೆಗಳ ಆಧಾರಿತ ಈ ಸೀರೀಸನ್ನು ಶಂಕರ್ ನಾಗ್ ನಿರ್ದೇಶಿಸಿ ನಟಿಸಿದರು. ಇನ್ನು ಶಂಕರ್ ನಾಗ್ ಅವರ ದಾಂಪತ್ಯ ಬದುಕು. ಶಂಕರ್ ನಾಗ್ ಅವರು ನಾಟಕ ರಂಗದಲ್ಲಿ ಇರುವಾಗಲೇ ಅರುಂಧತಿಯವರ ಪರಿಚಯವಾಯಿತು. ಈ ಸ್ನೇಹ ಮುಂದೆ ಪ್ರೀತಿಯಾಗಿ ಬದಲಾಗಿ ಪರಸ್ಪರ ಮೆಚ್ಚಿ ಮದುವೆಯಾದರು. ಅವರಿಗೆ ಕಾವ್ಯ ಎನ್ನುವ ಮುದ್ದಾದ ಮಗಳು ಹುಟ್ಟಿದಳು. ಈ ದಂಪತಿಗಳು ಸಾಂಕೇತ್ ಎಂಬ ಹವ್ಯಾಸಿ ರಂಗತಂಡವನ್ನು ಕಟ್ಟಿ ಹಲವು ನಾಟಕಗಳನ್ನು ನಿರ್ಮಾಣ ಮಾಡಿದರು. ತಮ್ಮದೇ ಆದ ನಾಟಕ ಮಂದಿರವನ್ನು ನಿರ್ಮಿಸಬೇಕು ಎನ್ನುವುದು ಶಂಕರ್ ನಾಗ್ ಅವರ ಕನಸಾಗಿತ್ತು ಸ್ನೇಹಿತರೆ. ಇಂದು ಅರುಂಧತಿಯವರು ರಂಗಶಂಕರ ಎಂಬ ರಂಗಮಂದಿರ ನಿರ್ಮಿಸಿ ಶಂಕರ್ ನಾಗ್ ಅವರ ಕನಸನ್ನ ನನಸು ಮಾಡಿದ್ದಾರೆ ಸ್ನೇಹಿತರೆ. ಇಂದು ರಂಗಶಂಕರ ಬೆಂಗಳೂರಿನಲ್ಲಿ ಒಂದು ಶ್ರೇಷ್ಠ ರಂಗಮಂದಿರವಾಗಿದೆ ಗೆಳೆಯರೇ. ಶಂಕರ್ ನಾಗ್ ಅವರ ಸಾಧನೆಗಳು ಸ್ವರ್ಗಕ್ಕೂ ಕಿಚ್ಚು ಹೊತ್ತಿಸಿತು ಎನಿಸುತ್ತದೆ. ಅದಕ್ಕೆ ಆ ದೇವರಿಗೂ ಅಸೂಯೆಯಾಗಿ ಒಂದು ದುರಂತ ಸಂಭವಿಸಿತು. ಮನೆಯಲ್ಲಿ ಎಷ್ಟು ಹೇಳಿದರೂ ಕೇಳದೆ ಶಂಕರ್ ನಾಗ್ ರಾತ್ರಿ ವೇಳೆ 1990 ಸೆಪ್ಟೆಂಬರ್ 30ರಂದು ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳಬೇಕು ಎಂದು ದಾವಣಗೆರೆಗೆ ಪ್ರಯಾಣಿಸುತ್ತಿದ್ದರು. ಆಗ ಶಂಕರ್ ನಾಗ್ ಅವರ ಕಾರು ಆನಗೋಡು ಬಳಿ ಬರುವಾಗ ಕತ್ತಲಲ್ಲಿ ಒಂದು ಟ್ರಕ್ ಹಾಳಾಗಿ ನಿಂತಿತ್ತು.
ಕತ್ತಲಲ್ಲಿ ದಿಢೀರ್ ಎಂದು ಕಣ್ಣ ಮುಂದೆ ಕಂಡ ಆ ಟ್ರಕ್ಗೆ ಡಿಕ್ಕಿ ಹೊಡೆಯಬಾರದು ಎಂದು ಶಂಕರ್ ನಾಗ್ ಅದನ್ನು ತಪ್ಪಿಸಲು ಕಾರನ್ನ ಪಕ್ಕಕ್ಕೆ ಎಳೆದುಕೊಂಡರು. ಆಗ ಎದುರುಗಡೆಯಿಂದ ಬಂದ ಇನ್ನೊಂದು ಟ್ರಕ್ ಶಂಕರ್ ನಾಗ್ ಅವರ ಕಾರಿಗೆ ಡಿಕ್ಕಿ ಹೊಡೆಯಿತು. ಈ ಆಘಾತದಲ್ಲಿ ಶಂಕರ್ ನಾಗ್ ಕೇವಲ 35 ವರ್ಷಕ್ಕೆ ನಮ್ಮನ್ನೆಲ್ಲ ಅಗಲಿ ಕನ್ನಡಾಂಬೆಯ ಮಡಿಲಲ್ಲಿ ಚಿರನಿದ್ರೆಗೆ ಜಾರಿದರು ಸ್ನೇಹಿತರೆ. ಶಂಕರ್ ನಾಗ್ ಅವರ ಜೀವನ ಕೇವಲ ಒಂದು ಪ್ರತಿಭೆ ಅಥವಾ ಯಶಸ್ಸಿನ ಕಥೆಯಲ್ಲ ಸ್ನೇಹಿತರೆ. ಅದು ಕನಸು, ಪರಿಶ್ರಮ ಮತ್ತು ಕನ್ನಡ ಇಂಡಸ್ಟ್ರಿಯನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸಲು ಬಯಸಿದ ಒಬ್ಬ ದಿಟ್ಟ ಹೋರಾಟಗಾರನ ಉತ್ಸಾಹದ ಕಥೆಯಾಗಿದೆ ಗೆಳೆಯರೇ. ಶಂಕರ್ ನಾಗ್ ಸಮಯಕ್ಕಿಂತ ಮುಂದೆ ನಡೆದ ದಿಟ್ಟ ಕಲಾವಿದರಾಗಿದ್ದರು. ಅವರ ಜೀವನ ಶೀಘ್ರವಾಗಿ ಕೊನೆಗೊಂಡರೂ ಅವರು ಬಿಟ್ಟು ಹೋದ ಅವರ ಛಾಪು, ಅವರ ಹೆಸರನ್ನ ಕನ್ನಡ ಇಂಡಸ್ಟ್ರಿಯಲ್ಲಿ ಅಳಿಸಲಾಗದ ಗುರುತು ಮಾಡಿದೆ ಸ್ನೇಹಿತರೆ. ಅವರು ನಮ್ಮೆಲ್ಲರ ಹೃದಯದಲ್ಲಿ ಶಾಶ್ವತವಾಗಿ ಬದುಕಿದ್ದಾರೆ ಗೆಳೆಯರೇ. ಈ ಪ್ರಯತ್ನ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ ಸ್ನೇಹಿತರೆ. ಧನ್ಯವಾದಗಳು.